ನಮಸ್ತೆ ರೈತರೇ. ನಮ್ಮ ಮೊದಲ ವಾದ ಸಂವಾದ ಸಂಚಿಕೆಯನ್ನು ರೈತರನ್ನ ಹಾಗೂ ರೈತಪರ ಚಿಂತನೆಯುಳ್ಳವರ ದೃಷ್ಟಿಕೋನದಿಂದ ಮಾಡ್ತಾ ಇದ್ದೇವೆ. ನಮ್ಮ ವಿಷಯ ರೈತನ ಅವನತಿ ಆಧುನಿಕತೆಯಿಂದಲೋ ಅಥವಾ ಪುರಾತನ ಪದ್ಧತಿಯಿಂದಲೋ ಅನ್ನೋದಾಗಿದೆ. ನಾನು ರೈತನ ಅವನತಿ ಆಧುನಿಕತೆಯಿಂದ ಅಂತ ಹೇಳ ಹೊರಟ್ರೆ ಪ್ರತಿವಾದಿಯಾಗಿ ಇಲ್ಲ, ರೈತನ ಅವನತಿ ಪುರಾತನ ಪದ್ಧತಿಯಿಂದ ಅಂತಿದ್ದಾರೆ ನನ್ನ ಸ್ನೇಹಿತೆ. ಮೊದಲನೆಯದಾಗಿ, ಇಂದಿನ ರೈತನಿಗೆ ತಾಳ್ಮೆ ಇಲ್ಲ. ಎಲ್ಲವೂ ಬೇಗ ಆಗಬೇಕು, ಒಂದೇ ವರ್ಷದಲ್ಲಿ ಎರಡು ಮೂರು ಫಸಲನ್ನು ತೆಗೆಯಬೇಕು, ಅಕ್ಕಪಕ್ಕದ ರೈತರಿಗಿಂತ ತನ್ನ ಇಳುವರಿ ಹೆಚ್ಚಾಗಿರಬೇಕು ಅನ್ನೋ ಪೈಪೋಟಿ ಹೆಚ್ಚಾಗಿದೆ. ಇದಕ್ಕೆಲ್ಲ ಕಾರಣ ದುಬಾರಿಯಾಗಿದ್ದರೂ ಬೇಕೇ ಬೇಕು ಅನ್ನುವ ಹೊಸ ಹೊಸ ಮಷಿನ್ಗಳು, ಇವತ್ತಿನ ಟೆಕ್ನಾಲಜಿ, ರಾಸಾಯನಿಕ ಗೊಬ್ಬರಗಳು, ಕ್ರಿಮಿನಾಶಕಗಳು. ಇದರಿಂದ ಆಗ್ತಾ ಇರೋದು ಅಧಿಕ ಖರ್ಚು, ಅಧಿಕ ಇಳುವರಿ, ಕಡಿಮೆ ಲಾಭ. ಇದೆಲ್ಲದರ ಫಲಿತಾಂಶ ರೈತನ ತಲೆ ಮೇಲೆ ಒಂದಷ್ಟು ಸಾಲ.
ಕಾಲ ಬದಲಾದ ಹಾಗೆ ಜೀವನ ಶೈಲಿ ಬದಲಾಗತ್ತೆ. ಹಣದುಬ್ಬರ ದಿನದ ದಿನಕ್ಕೆ ಏರ್ತಾ ಇದೆ. ಆಗಿನ ಕಾಲದಲ್ಲಿ ನೂರು ರೂಪಾಯಿಗೆ ಇದ್ದ ಬೆಲೆ ಇವತ್ತಿನ ಕಾಲದಲ್ಲಿ ಇಲ್ಲ. ಹೀಗಾಗಿ ರೈತನಲ್ಲಿ ವರ್ಷಕ್ಕೆ ಒಂದೇ ಫಸಲು ತೆಗೆಯೋಷ್ಟು ತಾಳ್ಮೆ ಕೂಡ ಉಳಿದಿಲ್ಲ. ಹಾಗೆಯೇ ಕೂಲಿ ಆಳುಗಳ ನಿರ್ವಹಣೆ ಇವತ್ತಿನ ಕಾಲದಲ್ಲಿ ತುಂಬ ಕಷ್ಟ ಆಗಿದೆ. ರೈತ ಇದರಿಂದ ಹೊಸ ಹೊಸ ಮಷಿನ್ಗಳ ಅನುಕೂಲದಿಂದಾಗಿ ಸ್ವಾವಲಂಬಿಯಾಗಿ ಕೃಷಿಯನ್ನು ಮಾಡಲು ಸಾಧ್ಯ ಆಗಿದೆ. ಹೊಸ ಹೊಸ ರಾಸಾಯನಿಕ ಹಾಗೂ ಕ್ರಿಮಿನಾಶಕಗಳ ಬಳಕೆಯಿಂದಾಗಿ ಉತ್ತಮವಾದ ಇಳುವರಿ ಪಡೆದುಕೊಳ್ಳೋಕೆ ರೈತನಿಗೆ ಸಾಧ್ಯ ಆಗಿದೆ.
ಆಧುನಿಕ ಕೃಷಿ ಪದ್ಧತಿಯಿಂದ ರೈತ ಸ್ವಾವಲಂಬಿ ಜೀವನ ನಡೆಸೋಕೆ ಸಾಧ್ಯನೇ ಇಲ್ಲ. ಹೊಲ ಉಳುಮೆ ಮಾಡೋದ್ರಿಂದ ಹಿಡಿದು ಬೀಜ ಬಿತ್ತಿ ಬೆಳೆಯನ್ನು ನಿರ್ವಹಿಸಿ ಕುಯ್ಲು ಮಾಡಿ ಮಾರಾಟ ಮಾಡೋವರೆಗೂ ಇಂದಿನ ರೈತ ಬೇರೆಯವರ ಮೇಲೇನೆ ಅವಲಂಬನೆಯಾಗಿದ್ದಾನೆ. ಆಧುನಿಕ ರೈತನಿಗೆ ಟ್ರ್ಯಾಕ್ಟರ್, ಪವರ್ ಟಿಲ್ಲರ್ಗಳಂತಹ ಯಂತ್ರಗಳಿಲ್ಲದೆ ಉಳುಮೆ ಮಾಡೋದನ್ನು ಊಹಿಸಿಕೊಳ್ಳಲು ಸಾಧ್ಯ ಆಗ್ತಾ ಇಲ್ಲ. ಆದರೆ ಮೊದಲು ಹಾಗಿರಲಿಲ್ಲ. ಪ್ರತಿ ಮನೆಗಳಲ್ಲಿಯೂ ಜೋಡೆತ್ತುಗಳ ಪದ್ಧತಿ ಇರ್ತಿತ್ತು. ತನ್ನ ಭೂಮಿಯನ್ನ ತನ್ನ ಹಿಡಿತದಲ್ಲಿಯೇ ಸರಾಗವಾಗಿ ಸ್ವಾವಲಂಬಿಯಾಗಿ ಉಳ್ತಾ ಇದ್ದ. ಇಂದಿನ ರೈತ ಬೀಜ ಗೊಬ್ಬರಗಳಿಗಾಗಿ ರಸಗೊಬ್ಬರಗಳ ಅಂಗಡಿಗಳ ಮೇಲೆ ಅಥವಾ ತಯಾರಕ ಕಂಪನಿಗಳ ಮೇಲೆ ಡಿಪೆಂಡ್ ಆಗಬೇಕಾಗಿದೆ. ಆದರೆ ಮೊದಲು ಪ್ರತಿ ವರ್ಷ ತನ್ನ ಹೊಲದಲ್ಲೇ ಬೆಳೆದ ಬೆಳೆಯಲ್ಲಿ ಮುಂದಿನ ವರ್ಷಕ್ಕೆ ಬಿತ್ತನೆಗಾಗಿ ಅಂತ ಒಂದಷ್ಟು ಬೀಜಗಳನ್ನು ತನ್ನಲ್ಲಿಯೇ ಉಳಿಸಿಕೊಳ್ತಾ ಇದ್ದ. ಯೂರಿಯಾ, ಡಿ ಎ ಪಿಗಳಂತಹ ಮಾರಕ ರಸಗೊಬ್ಬರಗಳ ಮೇಲೆ ಸ್ವಲ್ಪವೂ ಅವಲಂಬನೆ ಇಲ್ಲದೆ ಹಸಿರೆಲೆ ಗೊಬ್ಬರ, ಸಗಣಿ ಗೊಬ್ಬರ, ಇನ್ನಿತರ ಸಾವಯವ ಅಂಶಗಳಿಂದ ಮಾಡಲ್ಪಟ್ಟ ಗೊಬ್ಬರಗಳನ್ನೇ ಬಳಸ್ತಾ ಇದ್ದ. ಹಾಗಾಗಿ ಆತನ ಖರ್ಚು ಕಡಿಮೆ ಇರ್ತಾ ಇತ್ತು, ಇಳುವರಿ ಸ್ವಲ್ಪವೇ ಕಡಿಮೆ ಆಗಿರ್ತಿತ್ತು. ಹಾಗಾಗಿ ಪುರಾತನ ಪದ್ಧತಿಯ ಕೃಷಿ ಲಾಭದಾಯಕವೂ ನೆಮ್ಮದಿಯುತವೂ ಹಾಗೂ ನೈಸರ್ಗಿಕ ಪೂರಕವೂ ಆಗಿರ್ತಾ ಇತ್ತು.
ಪುರಾತನ ಕೃಷಿ ಪದ್ಧತಿಯಲ್ಲಿ ಮಳೆಯ ಆಧಾರಿತ ಕೃಷಿ ಚಾಲ್ತಿಯಲ್ಲಿತ್ತು. ವರ್ಷಕ್ಕೆ ಒಮ್ಮೆ ಅಂದರೆ ಮಳೆಗಾಲದಲ್ಲಿ ಮಾತ್ರ ಬೆಳೆ ಬೆಳೀತಾ ಇದ್ರು. ಆದರೆ ಈಗ ಆಧುನಿಕ ಟೆಕ್ನಾಲಜಿಯಿಂದಾಗಿ ಬೋರ್ವೆಲ್ಗಳನ್ನ ಕೊರೆಸಲಾಗ್ತಾ ಇದೆ. ಅಣೆಕಟ್ಟು ಹಾಗೂ ಚಾನಲ್ಗಳನ್ನು ನಿರ್ಮಿಸಿ ನೀರಾವರಿಯ ಕ್ರಾಂತಿಯನ್ನೇ ರೈತರಿಗಾಗಿ ತರಲಾಗಿದೆ. ಇದರಿಂದ ಒಂದು ವರ್ಷದಲ್ಲಿಯೇ ಎರಡು ಮೂರು ಬೆಳೆಗಳನ್ನು ರೈತ ಯಥೇಚ್ಛವಾಗಿ ಬೆಳೆಯಬಹುದು.
ಡ್ರಿಪ್ ಇರಿಗೇಷನ್, ಸ್ಪ್ರಿಂಕ್ಲರ್ ಇರಿಗೇಷನ್ ನಂತರ ಹೊಸ ಹೊಸ ನೀರಾವರಿ ವ್ಯವಸ್ಥೆಯ ಅನಾವರಣದಿಂದಾಗಿ ಇಂದಿನ ಆಧುನಿಕ ರೈತ ಕೃಷಿಯಲ್ಲಿ ಏಳಿಗೆಯನ್ನು ಸಾಧಿಸ್ತಾ ಇದ್ದಾನೆ. ರಸಗೊಬ್ಬರಗಳಿಂದಾಗಿ ಇಳುವರಿ ಹೆಚ್ಚಿಗೆ ಆಗ್ತಾ ಇದೆ. ವಿವಿಧ ಕೀಟನಾಶಕಗಳಿಂದಾಗಿ ರೋಗಗಳನ್ನು ನಿಯಂತ್ರಣದಲ್ಲಿ ತರಲು ಸಾಧ್ಯವಾಗ್ತಾ ಇದೆ. ಸ್ವಲ್ಪ ಮಟ್ಟಿಗೆ ಭೂಮಿ ಹಾಗೂ ಕೆಲ ಜೀವಿಗಳಿಗೆ ದುಷ್ಪರಿಣಾಮ ಆಗಬಹುದು. ಬಿಟ್ಟರೆ ಇದರಿಂದ ರೈತನ ಹಣಕಾಸಿನ ಸ್ಥಿತಿ ನಿಜವಾಗಿಯೂ ಸುಧಾರಿಸ್ತಾ ಅನುಕೂಲವಾಗಿದ್ದಾನೆ.
ಪ್ರಕೃತಿಗೆ ಹತ್ತಿರವಾಗಿದ್ದ ಪುರಾತನ ಕೃಷಿ ಪದ್ಧತಿಗಳಿಂದಾಗಿ ಭೂಮಿಯಲ್ಲಿ ಎರೆಹುಳುಗಳು, ಗೆದ್ದಿಲು ಹುಳುಗಳಂತಹ ರೈತ ಮಿತ್ರ ಜೀವಿಗಳು ಬಹುಸಂಖ್ಯೆಯಲ್ಲಿ ಇರ್ತಾ ಇದ್ದವು. ಮೊದಲೆಲ್ಲ ಜೇನು ನೊಣಗಳಂತಹ ಪರಾಗಸ್ಪರ್ಶ ಕ್ರಿಯೆಗೆ ಅನುಕೂಲವಾಗಿದ್ದಂತಹ ಕೀಟಗಳು ಬಹುಸಂಖ್ಯೆಯಲ್ಲಿ ಲಭ್ಯ ಇರ್ತಾ ಇದ್ದವು. ಇವುಗಳಿಂದಾಗಿ ಸಹಜವಾಗಿ ರೈತನಿಗೆ ಬೆಳೆಗಳಲ್ಲಿ ಹೆಚ್ಚಿನ ಇಳುವರಿ ಸಿಗ್ತಾ ಇತ್ತು. ಇನ್ನು ನೀರಾವರಿ ಪದ್ಧತಿಯನ್ನು ನೋಡೋದಾದರೆ ಹೆಚ್ಚು ಕಡಿಮೆ ಬಹುತೇಕ ಹೊಲಗಳಲ್ಲಿ ಬಾವಿಗಳಿರ್ತಾ ಇದ್ದವು. ಅಲ್ಲಲ್ಲಿ ಕೆರೆಗಳ ಸಂಖ್ಯೆಯೂ ಸಹ ಇಂದಿನ ದಿನಮಾನಗಳಿಗೆ ಹೋಲಿಸಿದರೆ ಬಹುಸಂಖ್ಯೆಯಲ್ಲಿ ಕೆರೆ ಕಟ್ಟೆಗಳಿರ್ತಾ ಇದ್ದವು. ಇವೆಲ್ಲವೂ ರೈತನಿಗೆ ನೀರಾವರಿಯಲ್ಲಿ ಉಪಯೋಗಕ್ಕೆ ಬರುವುದಷ್ಟೇ ಅಲ್ಲದೆ ಮಳೆ ನೀರನ್ನು ಒಂದೆಡೆ ಸಂಗ್ರಹಿಸಿ ಭೂಮಿಯ ಅಂತರ್ಜಲ ಮಟ್ಟವನ್ನೂ ಸಹ ಹೆಚ್ಚಿಸಲು ಇವೆಲ್ಲವೂ ಸಹಕಾರಿಯಾಗಿದ್ದವು. ಆದರೆ ಇಂದು ಭೂಮಿಯಿಂದ ನೀರನ್ನು ತೆಗಿತಾ ಇದ್ದೇವೆ, ಪ್ರತಿಯಾಗಿ ಅದರ ಮರುಪೂರಣ ಬಹುತೇಕ ಇಲ್ಲವೇ ಇಲ್ಲ ಎಂಬಂತಾಗಿದೆ. ಅಣೆಕಟ್ಟುಗಳಿಂದ ಲಕ್ಷಾಂತರ ಎಕರೆಯಷ್ಟು ಕಾಡು ಸರ್ವನಾಶವಾಗಿ ಹೋಗಿದೆ. ಭೂಮಿಯನ್ನು ವಿವಿಧ ರೀತಿಯಲ್ಲಿ ನಾವೆಲ್ಲರೂ ದುರ್ಬಳಕೆ ಮಾಡ್ತಾ ಇದ್ದೇವೆ.
ಆಧುನಿಕತೆಯಿಂದ ಪ್ರತಿ ಕ್ಷೇತ್ರಗಳಲ್ಲಿ ಬದಲಾವಣೆ ಕಂಡು ಬರ್ತಾ ಇದೆ. ಕೆಲವು ಸಾಧಕಗಳಿದ್ದರೆ ಕೆಲವು ಬಾಧಕಗಳಿವೆ. ಹಾಗಂತ ಎಲ್ಲ ಆಧುನಿಕ ಕೃಷಿ ಪದ್ಧತಿ ಕೆಟ್ಟದೇ ಅಂತ ಹೇಳಕ್ಕಾಗಲ್ಲ. ಪುರಾತನ ಕೃಷಿ ಪದ್ಧತಿಯೊಟ್ಟಿಗೆ ಆಧುನಿಕ ಪರಿಕರಗಳಿಂದ ಸಹಾಯ ತೆಗೆದುಕೊಂಡು ಭೂಮಿ ಹಾಳಾಗದಂತೆ ಇಳುವರಿಯಲ್ಲೂ ಹೆಚ್ಚಿನ ಪ್ರಮಾಣವನ್ನು ಸಾಧಿಸುತ್ತಾ ಪ್ರಕೃತಿಗೂ ಧಕ್ಕೆ ಬಾರದಂತೆ ಕೃಷಿ ಮಾಡುವತ್ತ ಎಲ್ಲ ರೈತರು ಮುಖ ಮಾಡಬೇಕಾಗಿದೆ.
ಗೆಳೆಯರೆ, ನಮ್ಮ ನಿಲುವು ಧೋರಣೆಗಳು ಏನೇ ಇದ್ದರೂ, ನಮ್ಮ ಅಭಿಪ್ರಾಯಗಳು ವಿಭಿನ್ನವಾಗಿದ್ದರೂ, ಒಂದು ವೇಳೆ ಅವು ಪ್ರಕೃತಿಗೆ ವಿರುದ್ಧವಾಗಿದ್ದರೆ ನಮ್ಮೆಲ್ಲರ ವಿನಾಶದ ದಾರಿಗೆ ಅವು ಮೆಟ್ಟಿಲುಗಳಿದ್ದಂತೆ. ನಾವು ಧರ್ಮದ ಹಾದಿಯಲ್ಲಿ ನಡೆದು ಧರ್ಮವನ್ನು ಸಂರಕ್ಷಿಸಿದರೆ ಧರ್ಮ ನಮ್ಮನ್ನು ಸಂರಕ್ಷಿಸುತ್ತದೆ ಎಂಬ ಮಾತು ಹೇಗಿದೆಯೋ ಅದೇ ರೀತಿ ನಾವು ಪ್ರಕೃತಿಯನ್ನು ಹಾಳು ಮಾಡದೆ ಅದರ ರಕ್ಷಣೆಯತ್ತ ಮುಖ ಮಾಡಿದರೆ ಅದು ನಮ್ಮೆಲ್ಲರನ್ನ ರಕ್ಷಿಸುತ್ತದೆ. ಹಾಗಾಗಿ ಆದಷ್ಟು ಸ್ವಾಭಾವಿಕ ಪ್ರಕೃತಿದತ್ತ ಆಕರಗಳನ್ನು, ಸಂಪನ್ಮೂಲಗಳನ್ನು, ಭೂಮಿಯನ್ನು ಕದಡದೆ ಕಲುಕದೆ ಅವುಗಳಿಗೆ ಪೂರಕವಾಗಿ ಬದುಕೋಣ, ರಾಸಾಯನಿಕಗಳನ್ನು ತ್ಯಜಿಸೋಣ, ಒಳ್ಳೆಯ ಆಹಾರ ಸೇವಿಸಿ ನೂರ್ಕಾಲ ಬದುಕಿ ಬಾಳೋಣ ಅಂತ ಹೇಳ್ತಾ ನಾವು ನಿರ್ಗಮಿಸುತ್ತೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೇವೆ. ಜೈ.